ಎಲ್ರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಧಾರಾವಾಹಿಲಿ ಏನೇನಾಗ್ತಿದೆ ಅಂತ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಭಾಗ್ಯ ಮತ್ತು ಕುಸುಮ ಅವರು ಯಥಾಸ್ಥಿತಿ ಮೆಸ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಬಂದ ಸುನಂದ ಅವರು, ಭಾಗ್ಯ ನಿನಗೊಂದು ಸಂತೋಷದ ವಿಷಯ ತಂದಿದ್ದೀನಿ ಕಣೆ, ಇವತ್ತು ನಮ್ಮ ಪೂಜೆ ನೋಡಲು ಹುಡುಗನ ಕಡೆಯವರು ಬರ್ತಿದ್ದಾರೆ ಅಂತ ಹೇಳ್ತಾರೆ. ಅಮ್ಮ ಏನಮ್ಮ ಇಷ್ಟೊಂದು ಸಡನ್ನಾಗಿ ಇದ್ದಕ್ಕಿದ್ದಂಗೆ ಹೇಳ್ತಿದ್ದೀಯಾ, ನಾವು ಬರ್ತೀವಿ ಅಂದರೂ ನಮ್ಮನ್ನು ಕರ್ಕೊಂಡು ಹೋಗಲಿಲ್ಲ ನೀನು, ಅದು ಅಲ್ದಿರ ಈ ಟೈಮಲ್ಲಿ ನಮಗೆ ಕೆಲಸ ಇರೋದಿಲ್ವಾ ಇಲ್ಲಿ ಅಂತ ಹೇಳಿದಾಗ, ಅಯ್ಯೋ ಅದಕ್ಕಿಂತ ಇಂಪಾರ್ಟೆಂಟು ನಮ್ಮ ಪೂಜನ್ ಮದುವೆ ಕಣೆ, ಆದಷ್ಟು ಬೇಗ ಅವಳಿಗೆ ಮದುವೆ ಮಾಡಬೇಕಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಮ್ಮ ನೀನು ಹೇಳ್ತಿರೋದು ಸರಿಯೇ, ಆದರೆ ಇಷ್ಟು ಅರ್ಜೆಂಟ್ ಯಾಕೆ ಮಾಡ್ತಿದ್ದೀಯಾ, ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಹುಡುಗ ತುಂಬ ಚೆನ್ನಾಗಿದ್ದಾನೆ, ನನಗೆ ಇಷ್ಟ ಆಗಿದ್ದಾನೆ ಅಂತ ಹೇಳ್ತಾರೆ. ಆಗ ಕುಸುಮ ಅವರು, ನಾವೆಲ್ಲ ಯಾರೂ ನೋಡೇ ಇಲ್ಲ, ನೀವು ಒಪ್ಕೊಂಬಂದ್ಬಿಟ್ರೆ ಆಗೋಯ್ತಾ ಅಂತ ಹೇಳಿದಾಗ, ನಾನು ನೋಡಿದ್ದೀನಲ್ಲ ಹುಡುಗನ, ಅವ್ನು ನನಗಿಷ್ಟ ಆಗಿದ್ದಾನೆ, ಅಷ್ಟು ಸಾಕು ಅಂತ ಹೇಳ್ತಾರೆ. ಭಾಗ್ಯ, ಆದರೆ ನೀನು ಈ ಮದುವೆಗೆ ಒಪ್ಕೊಳ್ಳೇಬೇಕು, ಒಂದು ವಿಚಾರ ಇದೆ ಅಂತ ಹೇಳ್ತಾರೆ. ಏನಮ್ಮ ಅದು ಅಂತ ಹೇಳಿದಾಗ, ಹುಡುಗನ ಕಡೆಯವರು ಸ್ವಲ್ಪ ವರದಕ್ಷಿಣೆಯನ್ನು ಕೇಳ್ತಾ ಇದ್ದಾರೆ, ಅದು ನೀನು ಕೊಟ್ಬಿಟ್ರೆ ಸಾಕು ಮದುವೆ ನಡೆಯುತ್ತೆ ಅಂತ ಹೇಳ್ತಾರೆ. ಆಗ ಭಾಗ್ಯನಿಗೆ ಶಾಕ್ ಆಗುತ್ತೆ. ಆಯ್ತಮ್ಮ ಬರೋಕೆ ಹೇಳು ಅಂತ ಹೇಳ್ತಾರೆ. ಈ ಕಡೆ ಆಯ್ತಾಯ್ತು ನೀನು ಬೇಗ ಬಂದ್ಬಿಡು, ನಾನು ಹೋಗಿರ್ತೀನಿ ಅಂತ ಅಂದ್ಬಿಟ್ಟು ಸುನಂದ ಅವರು ಹೋಗ್ತಾರೆ. ಬನ್ನಿ ಅತ್ತೆ ಹೋಗೋಣ, ಇಲ್ಲಾಂದರೆ ಅಮ್ಮ ಏನಾದರೂ ಎಡವಟ್ಟು ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಎಲ್ಲರೂ ಮನೆ ಕಡೆ ಹೊರಡ್ತಾರೆ. ಹುಡುಗನ ಕಡೆಯವರು ಮನೆಗೆ ಬಂದ ತಕ್ಷಣವೇ, ಪೂಜಾ ನನಗೆ ತುಂಬಾ ಇಷ್ಟ ಆಗಿದ್ದಾಳೆ, ನಾನು ಫೋಟೋದಲ್ಲಿ ನೋಡಿ ಅವ್ರನ್ನ ಒಪ್ಕೊಂಡಿದ್ದೀನಿ, ಇವಾಗ ನೀವು ಕರೆಸ್ಬಿಟ್ರೆ ಡೈರೆಕ್ಟಾಗಿ ಎಲ್ಲ ವಿಷಯನೂ ಮಾತಾಡ್ಬೋದು ಅಂತ ಹುಡುಗ ಹೇಳ್ತಾನೆ. ಇದನ್ನು ಕೇಳಿ ಭಾಗ್ಯ ಅವರು, ದಯವಿಟ್ಟು ಕ್ಷಮಿಸಿ, ನಮಗೆ ಈ ಮದುವೆ ಇಷ್ಟ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಹುಡುಗಿನ ಇಲ್ಲಿಗೆ ಬರೋಕ್ಕೆ ಹೇಳಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿ ಏನು ಅವಮಾನ ಮಾಡಬೇಕು ಅಂತ ಹೇಳ್ತಿದ್ದೀರಾ, ಅದಕ್ಕೆ ಅಂತಲೇ ನಮಗೆ ಇಲ್ಲಿ ಗಂಟ ಕರೆಸಿದ್ದೀರಾ ಅಂತ ಹೇಳ್ತಾರೆ. ನೋಡಿ ದಯವಿಟ್ಟು ಕ್ಷಮಿಸಿ, ವರದಕ್ಷಿಣೆ ಕೊಟ್ಟು ನಮ್ಮ ತಂಗಿನ ನಿಮ್ಮನೆ ಕಳಿಸೋ ಅಷ್ಟು ಪರಿಸ್ಥಿತಿ ನಮಗೇನೂ ಬಂದಿಲ್ಲ, ನೀವಿನ್ನೂ ಹೋಗ್ಬೋದು, ಈ ಸಂಬಂಧ ನಮಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಯಾಕ್ರಿ ಈ ಥರ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಹುಡುಗನ ಕಡೆಯವರು ಕೋಪದಿಂದ ಹೊರಟ್ಬಿಡ್ತಾರೆ. ಆಗ ಸುನಂದ ಅವರು, ಭಾಗ್ಯ ಹೊಡಿತೀನಿ ನೋಡಿ ನಿನಗೆ, ಏನಂತ ಮಾಡ್ತಾ ಇದೀಯಾ, ನನ್ನ ಮಗಳಿಗೆ ಕಷ್ಟಪಟ್ಟು ಒಂದು ಸಂಬಂಧನ ಹುಡುಕಿದ್ದೆ, ಅದು ಕೂಡ ಹಾಳು ಮಾಡಿಬಿಟ್ಟಿಯಲ್ಲೇ, ನಿನ್ನ ತಂಗಿ ಭವಿಷ್ಯಕ್ಕೆ ನೀನೇ ಅಡ್ಗಾಲು ಹಾಕ್ಬಿಟ್ಟಿದ್ದೀಯಲ್ಲೇ, ನನ್ನ ಮಗಳು ಮದುವೆ ಮಾಡಿದಾಗೆ ನೀನು ಮಾಡಬೇಕು ಅಂತ ಅಂದ್ಕೊಂಡಿದ್ಯೋ, ನನ್ನ ಮಗಳನ್ನ ಎಲ್ಲಾದರೂ ಹಾಳು ಬಿದ್ದಿರೋ ಬಾವಿಗೆ ಎಸಿಬೇಕು ಅಂತ ಅಂದ್ಕೊಂಡಿದ್ಯೋ, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ, ಇನ್ನು ನನ್ನ ಮಗಳು ಮದುವೆ ಆದಾಗೆ ದೇವರೇ ಇವಾಗ ಏನಪ್ಪ ಮಾಡಲಿ ಏನು ಮಾಡಲಿ ಅಂತ ಕೊರಗ್ತಾ ಇರ್ತಾರೆ. ಆಗ ಭಾಗ್ಯ ಅವರು ಪ್ರೀತಿಯಿಂದ ಅಮ್ಮ ಅಂತ ಅವ್ರ ಎದೆ ಮೇಲೆ ಕೈ ಹಾಕೋಕೆ ಕೈ ಹಾಕಬೇಡ ನೀನು, ಮುಟ್ಬೇಡ ನನ್ನನ್ನು, ನಿನ್ನಿಂದ ನನ್ನ ಮಗಳು ಜೀವನ ಎಲ್ಲ ಹಾಳಾಗ್ತಿದೆ ಅಂತ ಹೇಳ್ತಾರೆ. ಆಗ ಕುಸುಮ ಅವರು, ಸುನಂದ ಅವರೇ ಏನು ಹೇಳ್ತಿದ್ದೀರಾ ನೀವು, ಏನು ಮಾತಾಡ್ತಾ ಇದ್ದೀರಾ, ದಿನ ಬೆಳಗಾದರೆ ಪತ್ರಿಕೆಯಲ್ಲಿ ಟಿವಿನಲ್ಲಿ ನೋಡಲ್ವಾ ನೀವು, ವರದಕ್ಷಿಣೆ ಕೊಟ್ಟು ಅವ್ರ ಮನೆಗೆ ಕಳಿಸೋ ಹೆಣ್ಮಕ್ಳು ಬಾಳು ಏನಾಗುತ್ತೆ ಅಂತ ಒಂದು ಸ್ವಲ್ಪನಾದರೂ ಅರ್ಥ ಮಾಡ್ಕೊಳ್ಳಲ್ವಾ ನೀವು ಅಂತ ಹೇಳಿದಾಗ, ಬೀಗ್ತಿಯಮ್ಮ ನಿಮಗೆ ಹೆಣ್ಣೆತ್ತಿದ್ರೆ ಏನು ಕಷ್ಟ ಅಂತ ಅರ್ಥ ಆಗ್ತಾ ಇತ್ತು, ನೀವೇನು ಮಾತಾಡಬೇಡಿ ಅಂತ ಅವ್ರ ಮೇಲೂ ಕೂಡ ರೇಗ್ತಾರೆ. ಈ ಕಡೆ ಪೂಜಾ, ಅಯ್ಯೋ ನಾನು ಕಿಶನ್ನ ಯಾವತ್ತೂ ಕೂಡ ಆ ದೃಷ್ಟಿಯಿಂದ ನೋಡೇ ಇಲ್ಲ. ಅವನೇನು ಅಂದ್ಕೊಂಡಿದ್ದಾನೆ ಅಂತ ಅಂದ್ಬಿಟ್ಟು ಕೋಪದಿಂದ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಮನೆಯಲ್ಲಿ ಆಗ್ತಿರೋ ರಾತಾಂತಗಳು ಸಾಲದು ಅಂತ ಇವನ್ ರಾತಾಂತ ಬೇರೆ ಶುರು ಮಾಡ್ಕೊಂಡಿದ್ದಾನೆ. ಇವನ ಆಫೀಸ್ಗೆ ನಾನು ಕೆಲ್ಸಕ್ಕೆ ಹೋದರೆ ತಾನೇ, ಆದಷ್ಟು ಬೇಗ ಈ ಕೆಲಸನ ಬಿಟ್ಬಿಟ್ಟು ನಾನು ಬೇರೆ ಕೆಲಸ ನೋಡ್ಕೋಬೇಕು, ಇಲ್ಲ ಅಂತಂದರೆ ಇವನಿಂದ ನನಗೆ ಮುಕ್ತಿ ಸಿಗಲ್ಲ, ನನಗೆ ಈ ತಲೆನೋವಿಂದ ಹೊರಗಡೆ ಬಂದರೆ ಸಾಕು ಅಂತ ಅಂದ್ಕೊಳ್ತಿರ್ಬೇಕಾದ್ರೆ ಕಿಶನ್ ಪದೇ ಪದೇ ಕಾಲ್ ಮಾಡ್ತಾ ಇರ್ತಾರೆ.
ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ತಾಂಡವ್ ಬಂದು ಭಾಗ್ಯಗೆ ಗಂಡ ಬಿಟ್ಟವಳು ಅಕ್ಕ, ಇನ್ನು ಇವಳ ತಂಗಿ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿದಾಗ ಗಂಡನ ಕಡೆಯವರು ಹೌದೌದು, ಈ ಸತ್ಯನ ಯಾಕೆ ನೀವು ನಮ್ಮಿಂದ ಮುಚ್ಚಿಟ್ಟಿದ್ದು ಅಂತ ಕೋಪ ಮಾಡ್ಕೊಳ್ತಾರೆ.
ಏನಿದು ಇವನು ಪದೇ ಪದೇ ಕಾಲ್ ಮಾಡ್ತಾ ಇರ್ತಾನೆ, ಇವನು ನನ್ನನ್ನು ಬಿಡಲ್ಲ ಅಂತ ಕಾಣುತ್ತೆ ಅಂತ ಅಂದ್ಬಿಟ್ಟು ಫೋನ್ ಎತ್ತಲ್ಲ. ಆಗ ಕಿಶನ್ ಅವರು ಒಂದು ವಾಯ್ಸ್ ನೋಟನ್ನು ಕಳಿಸ್ತಾರೆ.
ನಾನು ಹೇಳ್ಬೇಕಂತಾನೆ ಇದ್ದೆ ಅಂತ ಭಾಗ್ಯ ಹೇಳಿದಾಗ ನೀವೇನು ಹೇಳೋದು ಬೇಡ, ಈಗಲೇ ಒಳ್ಳೇದಾಯಿತು, ಅಕ್ಕನೇ ಹೀಗೆ ಇನ್ನು ತಂಗಿ ಇನ್ನೇಗೋ, ಈ ಸಂಬಂಧ ನಮಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ.
ಪೂಜಾ, ದಯವಿಟ್ಟು ನನ್ನ ಮಾತನ್ನು ಕೇಳು, ನೀನು ಒಂದ್ಸಲಿ ನನ್ನ ಜೊತೆ ಮಾತಾಡು ಸಾಕು, ನಾನು ಜಿಮ್ ಹತ್ರ ಇರೋ ಪಾರ್ಕಲ್ಲಿ ವೆಯ್ಟ್ ಮಾಡ್ತಾ ಇರ್ತೀನಿ, ಎಷ್ಟೊತ್ತು ಆದರೂ ಪರವಾಗಿಲ್ಲ, ನೀನು ಬರಲೇಬೇಕು, ನಾನು ನಿನ್ನ ಜೊತೆ ಮಾತಾಡಲೇಬೇಕು, ದಯವಿಟ್ಟು ಫೋನ್ ರಿಸೀವ್ ಮಾಡು, ಹಾಗೆ ಪಾರ್ಕಿಗೆ ಬಾ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಇದನ್ನು ಕೇಳಿ ಪೂಜಾ, ಸಾಕು ಸುಮ್ಮನಿರಿ, ನಮ್ಮ ಅಕ್ಕನ ಬಗ್ಗೆ ಇಲ್ಲ ಸಲ್ಲದನ್ನ ಮಾತಾಡೋ ಅಧಿಕಾರ ಯಾರೇ ನಿಮಗೆ ಕೊಟ್ಟವರು? ನಮ್ಮ ಅಕ್ಕ ಪಟ್ಟ ಕಷ್ಟ ಏನು ಅಂತ ನಿಮಗೆ ಗೊತ್ತೇನ್ರಿ ಅಂತ ಹೇಳಿದಾಗ, ಓಹೋಹೋ, ನೋಡಿದ್ರ ಇವಳ ಬಾಯಿ ಹೇಗಿದೆ ಅಂತ ಅಂದ್ಬಿಟ್ಟು ಅಂತ ಹುಡುಗನಮ್ಮ ಬನ್ರಿ ಹೋಗೋಣ, ಇವ್ರ ಸಂಬಂಧ ನಮಗೆ ಬೇಕಾಗಿಲ್ಲ ಅಂತ ಹೋಗ್ಬಿಡ್ತಾರೆ.
ಆಗ ಪೂಜಾ ಅವರು, ಅಯ್ಯೋ ಇವನಂತೂ ನನ್ನನ್ನು ಬಿಡೋ ಥರ ಕಾಣ್ತಾ ಇಲ್ಲ, ಹೇಗಾದರೂ ಮಾಡಿ ಈ ಸಮಸ್ಯೆನ ಪರಿಹರಿಸಬೇಕು ಅಂತ ಅಂದ್ಬಿಟ್ಟು ಪಾರ್ಕ್ ಹತ್ರ ಹೋಗ್ತಾರೆ. ಅವರು ಹೋಗ್ತಾ ಇರ್ಬೇಕಾದ್ರೆ, ಓ ಇದು ಪೂಜಾ ಅಲ್ವಾ, ಇವಳೇನು ಇಲ್ಲಿ ಬರ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಇವಳನ್ನ ಫಾಲೋ ಮಾಡಿದ್ರೆ ಏನಾದರೂ ಸೀಕ್ರೆಟ್ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಪೂಜಾನ ಫಾಲೋ ಮಾಡಿಕೊಂಡು ಹೋಗ್ತಾರೆ.
ತಾಂಡವು ತುಂಬಾ ಸಂತೋಷದಿಂದ ಸದ್ಯ ನಾನು ಬಂದಿದ್ದ ಕೆಲಸ ಮುಗೀತು, ಈ ಭಾಗ್ಯನಿಗೆ ಸರಿಯಾದ ಮಂಗಳಾರತಿ ಆಯಿತು ಅಂತ ಅಂದ್ಕೊಳ್ತಾ ಇರ್ತಾನೆ.
ಸದ್ಯ ಬಂದೆಲ್ಲ, ನನಗೆ ಜೀವ ಬಂದಂಗಾಯಿತು ಅಂತ ಹೇಳ್ತಾರೆ.
ಹೊರಗೆ ಬಂದಾಗ ಅಕ್ಕಪಕ್ಕದ ಮನೆಯವರೆಲ್ಲನೂ ಭಾಗ್ಯನಿಗೆ, ನೋಡ್ದ ಭಾಗ್ಯ ಏನಾಯಿತು ಅಂತ, ಇವಾಗ ನೀನು ಗಂಡನ ಬಿಡೋಕ್ಕಿಂತ ಮುಂಚೆನೇ ಪೂಜಾ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು, ಇವಾಗ ಮಾತಾಡಿ ಏನು ಬಂದು ಹೇಳು ಅಂತ ಹೇಳ್ತಾರೆ.
ಏನು ಕಿಶನ್ ಇದೆಲ್ಲ, ನನಗಾಗಲೇ ಸಾಕಷ್ಟು ಸಮಸ್ಯೆಗಳು ಎದುರಾಗಿದೆ, ನೀನು ಬೇರೆ ಸಮಸ್ಯೆ ಕೊಡಬೇಡ ಅಂತ ಹೇಳಿದಾಗ ಪೂಜಾ ದಯವಿಟ್ಟು ಕ್ಷಮಿಸು, ನಾನು ನಿನ್ನ ಜೊತೆ ಹಾಗೆಲ್ಲ ಮಾತಾಡಬಾರ್ದಾಗಿತ್ತು, ದಯವಿಟ್ಟು ಇದೊಂದ್ಸಲ ನನ್ನನ್ನು ಕ್ಷಮಿಸ್ಬಿಡು, ನೀನು ಮೊದಲಾಗೆ ಜಿಮ್ಮಿಗೆ ಕೆಲ್ಸಕ್ಕೆ ಬಾ, ನಾನು ಎಲ್ಲ ಮರ್ತು ಬಿಡ್ತೀನಿ, ನೀನು ಎಲ್ಲ ಮರ್ತುಬಿಡು, ನಾವು ಇಬ್ಬರು ಒಟ್ಟಿಗೆ ಮೊದಲಿನ ಹಾಗೆ ಚೇಷ್ಟೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದಾಗ, ಬೇಡ ಕಿಶನ್, ಇದೆಲ್ಲ ಆಗೋ ಕೆಲಸ ಅಲ್ಲ, ಒಂದ್ಸಲ ನಿನ್ನ ಮನಸ್ಸಿನಲ್ಲಿ ಈ ಭಾವನೆ ಮೂಡಿದೆ ಅಂತ ಅಂದಮೇಲೆ ಅದು ಪದೇ ಪದೇ ರಿಪೀಟ್ ಆಗ್ತಾನೆ ಇರುತ್ತೆ, ಅದಕ್ಕೋಸ್ಕರ ನಾನು ಈ ಕೆಲಸನ ಬಿಡ್ತಿದ್ದೀನಿ, ನಾನು ನನ್ನ ಪಾಡಿಗೆ ನಾನು ನಿನ್ನ ಪಾಡಿಗೆ ನೀನು ಅಂತ ಹೇಳ್ತಾ ಇರ್ತಾರೆ.
ಆಗ ಕುಸುಮ ಅವರು, ನೀವು ನನ್ನ ಸೊಸೆ ಬಗ್ಗೆ ಮಾತಾಡ್ತಿದ್ದೀರಲ್ಲ, ನನ್ನ ಸೊಸೆಗೆ ನೀವೇನಾಗಬೇಕು, ಅಕ್ಕನ ತಂಗಿನ ತಮ್ಮನ ಏನು ಅಂತ ಮಾತಾಡ್ತೀರಾ? ಅವಳು ನನ್ನ ಸೊಸೆ, ನಾನೇ ಸುಮ್ಮನಿದ್ದೀನಿ, ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು, ಹೋಗ್ರಿ ಸುಮ್ಮನೆ ಅಂತ ಬೈತಾರೆ. ಒಳಗೆ ಬಂದವರೇ ಕುಸುಮ ಅವರು ತಾಂಡವ್ ಕೆನ್ನೆಗೆ ಬಾರಿಸ್ತಾರೆ. ಲೋ ಪಾಪಿ, ನಿನ್ಗೆ ಯಾರೋ ಇಲ್ಲಿಗೆ ಬರೋಕ್ಕೆ ಹೇಳಿದ್ದು, ಎಲ್ಲ ಹಾಳು ಮಾಡಿಬಿಟ್ಟಿಯಲ್ಲೋ ಪಾಪ, ಆ ಹುಡುಗಿ ಏನೋ ಮಾಡಿತ್ತು ನಿನಗೆ, ಇಷ್ಟೊಂದು ಕಾಟ ಕೊಡ್ತಾ ಇದೆಯಾ, ಯಾಕೋ ನಮ್ಮ ಹೊಟ್ಟೆನ ಬಿಟ್ಟು ನಮ್ಮ ಹೊಟ್ಟೆನ ಉರಿಸ್ತಾ ಇದೆಯಾ ಅಂತ ಹೇಳಿದಾಗ ತಾಂಡವರು, ನನಗೆ ಬೈಯಮ್ಮ ನೀನು, ಇನ್ನೂ ಹೊಡಿ, ಚೆನ್ನಾಗಿ ಹೊಡಿ, ಈ ಗೂಬೆ ಆ ಥರ ಮಾಡಿಟ್ಟಿದ್ದಾಳೆ ನಿನಗೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಕೋಪದಿಂದ ಹೋಗ್ಬಿಡ್ತಾರೆ.
ಅಷ್ಟರಲ್ಲಿ ತಾಂಡವು, ಓ ಇವಳ ಜೀವನದಲ್ಲೂ ಒಬ್ಬ ಇದ್ದಾನೆ ಅಂತ ಗೊತ್ತಾಯಿತು, ಅದೇನು ಇವಳು ಕೈ ಹಿಡ್ಕೊಂಡೆಲ್ಲ ಬೇಡ್ಕೊಳ್ತಾ ಇದ್ದಾನೆ ಅಂತ ಅಂದ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿ ಹಿರಿಯರೆಲ್ಲ ವಾಕಿಂಗ್ ಮಾಡೋಕ್ಕೋಸ್ಕರ ಬಂದಿರ್ತಾರೆ.
ಭಾಗ್ಯ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತ ಎಲ್ಲರೂ ಸಮಾಧಾನ ಮಾಡ್ತಾರೆ. ಆಗ ಪೂಜಾ ಕೂಡ, ಹೌದಕ್ಕ, ಎಲ್ಲರೂ ಹೇಳ್ತಿರೋದು ಸರಿಯಾಗಿದೆ, ನೀನೇನು ಅಂತ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ, ಅವ್ರಿಗೆ ಯೋಗ್ಯತೆ ಇರಲಿಲ್ಲ ಅಷ್ಟೇ ಬಿಡು, ಇನ್ನೊಬ್ಬ ಹುಡುಗ ಬಂದೇ ಬರ್ತಾನೆ, ನೀನು ಯಾರನ್ನ ತೋರಿಸಿ ಮದುವೆ ಆಗು ಅಂತ ಹೇಳ್ತೀವೋ ನಾನು ಆ ಹುಡುಗನ ಕೈನಲ್ಲಿ ತಾಳಿ ಕಟ್ಸ್ಕೊಳ್ಳೋಕ್ಕೆ ರೆಡಿ ಇದ್ದೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತ ಪೂಜಾ ಹೇಳ್ತಾರೆ.
ಅವ್ರನ್ನೆಲ್ಲ ಸೇರಿಸಿ ಏನೋ ಒಂದು ನಡೀತಾ ಇದೆ ಅಂತ ಒಂದು ಕಿಚ್ಚನ್ನು ಹತ್ತಿಸ್ತಾರೆ. ಆ ಹಿರಿಯರೆಲ್ಲ ಸೇರಿಕೊಂಡು, ಏನು ಮಾಡ್ತಾ ಇದ್ದೀರಾ ನೀವಿಬ್ಬರು, ವಯಸ್ಸಿಗೆ ಬಂದಿರೋ ಹುಡುಗ ಹುಡುಗಿ ಈ ಥರ ಎಲ್ಲ ಮಾಡ್ತಾರೆ ಈ ಪಬ್ಲಿಕ್ ಪ್ಲೇಸಲ್ಲಿ, ಗೊತ್ತು ನಿಮಗೆ ಸಂಸ್ಕಾರ ಇಲ್ಲ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಬೈತಾ ಇರ್ತಾರೆ. ಆಗ ಪೂಜಾ, ಸರ್ ನೀವೇ ಏನು ಮಾತಾಡ್ತಾ ಇದ್ದೀರಾ, ನಾವಿಬ್ಬರು ಫ್ರೆಂಡ್ಸ್ ಅಷ್ಟೇ, ದಯವಿಟ್ಟು ಈ ಇಲ್ಲ ಸಲ್ಲದನ್ನೆಲ್ಲ ಮಾತಾಡಬೇಡಿ ಅಂತ.
ಈ ಕಡೆ ಕೋಪದಿಂದ ಭಾಗ್ಯ ಅವರು ತಾಂಡವ್ಗೆ ಫೋನ್ ಮಾಡ್ತಾರೆ. ಏನು ಅಂದ್ಕೊಂಡಿದ್ದೀರಾ ನೀವು? ನೀವು ಬಂದು ಒಂದು ಸಂಬಂಧನ ಹಾಳು ಮಾಡಿದ ಮಾತ್ರಕ್ಕೆ ಮತ್ತೆ ನನ್ನ ತಂಗಿಗೆ ಮದುವೆನೇ ಆಗಲ್ಲ ಅಂತ ಅಂದ್ಕೊಂಡಿದ್ದೀರಾ?
ಸಾಕು ಸುಮ್ಮನಿರಮ್ಮ, ನಾವು ಆವಾಗಲಿಂದ ನೋಡ್ತಾನೇ ಇದ್ದೀವಿ, ಆ ಹುಡುಗ ನಿನ್ನ ಕೈ ಹಿಡ್ಕೊಂಡು ಏನೇನೆಲ್ಲ ಮಾತಾಡ್ತಾ ಇರ್ತಾನೆ, ನಿಮಗೆ ಮನೆಯಲ್ಲಿ ಸಂಸ್ಕಾರ ಯಾರೂ ಹೇಳ್ಕೊಟ್ಟಿಲ್ವಾ?
ನೋಡಿ, ನಿಮಗೆ ಚಾಲೆಂಜ್ ಮಾಡ್ತೀನಿ ನಾನು, ನಿಮ್ಮ ಎದುರುಗಡೆ ನಿಮಗಿನ್ನ ಚೆನ್ನಾಗಿರೋ ಹುಡುಗನ ತಂದು ನನ್ನ ತಂಗಿ ಮದುವೆನ ನಾನು ಗ್ರ್ಯಾಂಡಾಗಿ ಮಾಡ್ತೀನಿ, ನಿಮಗೂ ಕೂಡ ಇನ್ವಿಟೇಷನ್ ಕೊಡ್ತೀನಿ, ಬಂದು ಬಿಟ್ಟಿಯಾಗಿ ತಿನ್ಕೊಂಡು ಹೋಗಿ ಅಂತ ಹೇಳ್ತಾರೆ.
ಇಲ್ಲ, ನಾವು ಹೇಳ್ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ಕಿಶನ್, ಸರ್ ನೀವೇನೇನೋ ಮಾತಾಡ್ತಾ ಇದ್ದೀರಾ, ಹಾಗೆಲ್ಲ ಏನೂ ಇಲ್ಲ, ನಾವು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತೆಲ್ಲ ಎಷ್ಟೇ ಹೇಳಿದ್ರು ಅವ್ರು ಕೇಳಲ್ಲ.
ಇಷ್ಟೆಲ್ಲ ಆಗಿದ್ರು ನಿನ್ನ ಸೊಕ್ಕು ಮಾತ್ರ ಕಮ್ಮಿ ಆಗಿಲ್ಲ ಅಲ್ವಾ ಅಂತ ಹೇಳಿದಾಗ, ಸೊಕ್ಕಲ್ಲ ರೀ, ಅದು ಸ್ವಾಭಿಮಾನ, ಅದಕ್ಕೆ ಸ್ವಾಭಿಮಾನ ಅಂತ ಹೇಳ್ತಾರೆ.
ನಾವು ಹಿರಿಕರೆಲ್ಲ ಸೇರಿ ಒಂದು ನಿರ್ಧಾರ ಮಾಡಿದ್ದೀವಿ, ಸಾಯೋವರೆಗೂ ನೀವು ಈ ನೋವನ್ನು ಅನುಭವಿಸ್ಲೇಬೇಕು, ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಲೇಬೇಕು.
ಅಷ್ಟು ಕೂಡ ಅರ್ಥ ಆಗಲ್ಲ ಅಲ್ವಾ ನಿಮಗೆ? ನಿನ್ನ ಪಕ್ಕದಲ್ಲಿ ನಿಂತಿದ್ದಾಳಲ್ಲ ನಿನ್ನ ಹೆಂಡತಿ ಶ್ರೇಷ್ಠ, ಅವಳಿಗೂ ಕೂಡ ಹೇಳ್ಬಿಡಿ ಬಿಟ್ಟಿಯಾಗಿ ಬಂದು ಊಟ ಮಾಡ್ಕೊಂಡು ಹೋಗಲಿ ಕಳಿಸ್ತೀನಿ ಅಂತ ಹೇಳ್ತಾರೆ.
ಏಯ್ ಕೊಡಪ್ಪ ನಿನ್ನ ಜೇಬಲ್ಲಿ ತಾಳಿ ಇದೆಯಲ್ಲ, ಅದನ್ನು ಎತ್ಕೊಡು ಅಂತ ಹೇಳ್ತಾರೆ.
ಆಗ ಕೋಪದಿಂದ ಶ್ರೇಷ್ಠ ಏಯ್ ಅಂತ ಕಿರ್ಚ್ತಾರೆ.
ಒಬ್ಬರು ತಾಳಿ ಕೊಡ್ತಾರೆ. ಇದನ್ನು ಕೇಳಿ ಕಟ್ಟಪ್ಪ ತಾಳಿ ನೀನು ಅಂತ ಹೇಳ್ತಾರೆ.
ಆಗ ಭಾಗ್ಯ ಕೂಡ ಏಯ್ ಮುಚ್ಚೆ ಬಾಯಿ, ಏನು ಅಂತ ತಿಳ್ಕೊಂಡಿದೀಯ ನೀನು?
ಏನಿದು ಸರ್, ನೀವೇನು ಮಾಡ್ತಿದ್ದೀರಾ, ಸ್ವಲ್ಪನಾದರೂ ಅರ್ಥ ಮಾಡ್ಕೊಳ್ಳಿ, ನಾವು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ ಪೂಜಾ ಹೇಳಿದ್ರು ಕೂಡ ಕೇಳಲ್ಲ.
ಇಬ್ಬರು ಪ್ಲ್ಯಾನ್ ಮಾಡಿ ಕಿತಾಪತಿ ಮಾಡಿ ನನ್ನ ತಂಗಿ ಮದುವೆನ ನಿಲ್ಲಿಸ್ಬಿಟ್ಟ ಮಾತ್ರಕ್ಕೆ ನೀವು ಗೆದ್ದೆ ಅಂತ ಅಂದ್ಕೊಂಡಿದ್ದೀರಾ?
ಕಿಶನ್ ಕೈಗೆ ತಾಳಿ ಕೊಟ್ಟಾಗ ಬೇಡ ಕಿಶನ್, ನೀನು ತಪ್ಪು ಮಾಡ್ತಾ ಇದೀಯ ಅಂತ ಪೂಜಾ ಎಷ್ಟೇ ಹೇಳಿದ್ರು ಕಿಶನ್ ನೋಡು ಪೂಜಾ, ನನಗೆ ಬೇರೆ ದಾರಿ ಇಲ್ಲ, ಇವರು ನಮ್ಮ ಬಗ್ಗೆ ಇಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಪೂಜಾ ಬೇಡ ಬೇಡ ಅಂದರೂ ಕೂಡ ಕಿಶನ್ ಬಲವಂತವಾಗಿ ತಾಳಿನ ಕಟ್ಬಿಡ್ತಾನೆ.
ನಾನೇನು ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಈ ಮದುವೆನ ನಾನು ಮಾಡೇ ಮಾಡ್ತೀನಿ. ನನ್ನ ತಂಗಿ ಬಾಳು ಹೇಗೆ ಸರಿ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದನ್ನು ಕೇಳಿ ಇಬ್ಬರು ಕೋಪದಿಂದ ಹೊಟ್ಟೆ ಉರ್ಕೊಳ್ತಾರೆ.
ಇದನ್ನು ನೋಡಿದ ತಾಂಡವ್ಗೆ ಇದನ್ನ ಇಟ್ಕೊಂಡು ಭಾಗ್ಯಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ನನಗೆ ಒಳ್ಳೆ ಅವಕಾಶ ಸಿಕ್ಕಿದೆ, ಆ ಎಮ್ಮೆಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅನ್ನೋ ಸಂತೋಷದಲ್ಲಿ ಅವರಿರ್ತಾರೆ.
ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.
ಏನಾಗುತ್ತೆ, ಏನು ಮಾಡ್ತಾರೆ, ಭಾಗ್ಯ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ಅಲ್ಲಿ ತನಕ ನಮಸ್ಕಾರ.